ಸಂಸತ್ ಅಧಿವೇಶನದಲ್ಲಿ ಮಾನ್ಯ chikkamagaluru Udupi ಸಂಸದರಾದ Kota Srinivas Poojary ಸರ್ಫೆಸಿ ಕಾಯ್ದೆಯಿಂದ ಕಾಫಿ ಬೆಳೆಗಾರರನ್ನು ಕೈಬಿಡುವಂತೆ ಸದನದಲ್ಲಿ ಚರ್ಚಿಸಿರುವುದು ಪ್ರಶಂಸನೀಯ. ಆದರೆ ಇಂದು ಬ್ಯಾಂಕ್ನವರು ಕಾಫಿ ಬೆಳೆಗಾರರಿಗೆ ನೋಟಿಸ್ ನೀಡಿದ್ದು ಬೆಳೆಗಾರರು ಆತಂಕದಲ್ಲಿದ್ದಾರೆ. ಇದನ್ನು ಸಂಸದರು ಹಾಗೂ ಕಾಫಿ ಬೋರ್ಡ್ ಅಧ್ಯಕ್ಷರು ಸದನದಲ್ಲಿ ಪುನಃ ಚರ್ಚಿಸಿ ಮಸೂದೆಯ ಮೂಲಕ ಕಾನೂನಾತ್ಮಕವಾಗಿ ಜಾರಿಗೊಳಿಸಬೇಕೆಂದು ಕಾಂಗ್ರೆಸ್ ವಕ್ತಾರರಾದ HH Devaraj ಅವರು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಮೊನ್ನೆ Kota Srinivas Poojary ಅವರು ಪಾರ್ಲಿಮೆಂಟಲ್ಲಿ ಪ್ರಶ್ನೆನೂ ಕೇಳಿದ್ದಾರೆ.
Dubai passport size photo 38.
ನಮ್ಮ commerce minister ಮತ್ತು ಎಲ್ಲರೂ ಕೂಡ ಸಂಬಂಧಪಟ್ಟವರು ಉತ್ತರನೂ ಕೂಡ ಕೊಟ್ಟಿದ್ದಾರೆ. ಸರ್ಫೇಸಿ ಆ್ಯಕ್ಟ್ ಕಾಫಿ ಬೆಳೆಗಾರರಿಗೆ ಅನ್ವಯಿಸಲ್ಲ ಅಂತ ಹೇಳಿದ್ದಾರೆ. ಆದರೆ ಹಂಗೆ ಹೇಳಿದ ಮರುದಿನವೇ ಕೆನರಾ ಬ್ಯಾಂಕ್ನವರು, ಯಾವ ಬ್ಯಾಂಕ್ನವರು ಒಪ್ಕೊಂಡಿದ್ರು ಆಸ್ತಿ ಹರಾಜನ್ನು ಮಾಡೋದಿಲ್ಲ ಅಂತ ಹೇಳಿ, ಈಗಾಗಲೇ 20 ಜನ ರೈತರಿಗೆ ನೋಟಿಸ್ ಕೊಟ್ಟು 19ನೇ ತಾರೀಕು, ಇದೇ ತಿಂಗಳು 19ನೇ ತಾರೀಕು ಹರಾಜನ್ನು ಫಿಕ್ಸ್ ಮಾಡಿದ್ದಾರೆ.
Photo passport size photo
ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ಪಾರ್ಲಿಮೆಂಟ್ ಸದಸ್ಯರು ಭಾಳ ಉತ್ಸುಕತೆಯಿಂದ ಏನು ಸಭೆ ಮಾಡಿ ನಿರ್ಣಯ ಮಾಡಿ ನಮಗೆಲ್ಲರಿಗೂ ಹೇಳಿದರು, ಸಾರ್ವಜನಿಕ ಪತ್ರಿಕೆ ಕೂಡ ಹೇಳಿದರು, ಯಾವುದೇ ರೈತರ ಆಸ್ತಿ ಹರಾಜು ಮಾಡೋದಕ್ಕೆ ಬಿಡೋದಿಲ್ಲ, ಈ 6 ತಿಂಗಳು ನಾವು ಅದಕ್ಕೆ ಅವಕಾಶ ತಗೊಂತೀವಿ ಮತ್ತು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ಒಂದು ನಿರ್ಣಯನೇ ಪಾಸ್ ಮಾಡಿಸ್ತೀನಿ ಅಂತ ಹೇಳಿದರು.
ಎಲ್ಲ ತಗೊಂಡು ಹೋಗ್ಬೇಕು. ಎಷ್ಟು ಫುಲ್ ಬೇಡ.
ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಕೇಳಿದ್ದಾರೆ ಅವರು. ಗೋಯಲ್ ಯಾರು ಕೇಂದ್ರದ ಮಂತ್ರಿ PS Goyal ಅವರು ಉತ್ತರನೂ ಕೂಡ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಖುಷಿಯಾಗಿತ್ತು, ಹೌದಪ್ಪ ಉತ್ತರ ಕೊಟ್ಟಿದ್ದಾರೆ ಅಂತ. ಇದೇನಾಗಿದೆ ಅಂದರೆ ಕೇಂದ್ರ ಸರ್ಕಾರ ಮತ್ತು ಪಾರ್ಲಿಮೆಂಟ್ ಸದಸ್ಯರು ಮತ್ತು ಕೇಂದ್ರದ ವಾಣಿಜ್ಯ ಸಚಿವರು ಇಡೀ ಕಾಫಿ ಬೆಳೆಗಾರ ಸಮೂಹವನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 13 ಜನರಿದೆ, ಟೋಟಲ್ 20 ಜನ ಜಯಕುಮಾರ್, ಟೋಟಲ್ 20 ಕಾಫಿ ಬೆಳೆಗಾರರು 19ನೇ ತಾರೀಕು ಇರ್ತಕ್ಕಂಥ ಹರಾಜು ಇನ್ನು ನಿರಂತರವಾಗಿ ಮಾಡ್ತಾ ಬರ್ತಾರೆ. ಇವರು ಸರ್ಫೇಸಿ ಆ್ಯಕ್ಟು ಅನ್ವಯಿಸಲ್ಲ ಅಂತ ಹೇಳಿದ್ರು, ಅವರು ಕೇಂದ್ರ ಸರ್ಕಾರಕ್ಕೂ ಕೇರ್ ಮಾಡ್ತಾ ಇಲ್ಲ, ಯಾವುದೇ ನಿರ್ಣಯಕ್ಕೂ ಕೂಡ ಕೇರ್ ಮಾಡ್ತಾ ಇಲ್ಲ, ಬ್ಯಾಂಕ್ನವ್ರಿಗೂ ಕೇಂದ್ರ ಸರ್ಕಾರಕ್ಕೂ ಸಂಬಂಧವೇ ಇಲ್ವೇನೋ ಅಂತಕ್ಕಂಥ ರೀತಿಯಲ್ಲಿ ಬ್ಯಾಂಕ್ನವರು ವರ್ತನೆ ಮಾಡ್ತಾ ಇದ್ದಾರೆ. ಕೆನರಾ ಬ್ಯಾಂಕ್ನವರ ಉದ್ದಟತನವನ್ನು ನಾವು ಇವತ್ತು ಉಗ್ರವಾಗಿ ಖಂಡಿಸ್ತೀವಿ. ಕೂಡಲೇ ಪಾರ್ಲಿಮೆಂಟ್ ಸದಸ್ಯರು ಮಧ್ಯಪ್ರವೇಶ ಮಾಡಬೇಕು. ಈಗೇನು 19ನೇ ತಾರೀಕು ನಿಗದಿಯಾಗಿದೆ, ಇದನ್ನು ಕೂಡಲೇ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.